ಎಲ್ಲರಿಗೂ My Darpal creativity YouTube ಚಾನಲ್ಗೆ ಸ್ವಾಗತ. ನಾ ಇವತ್ತು ಬ್ಯಾಳಿ ಮೇನ್ ಕಡುಬು ಹ್ಯಾಂಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ಸ್ವಲ್ಪ ತೊಗರಿ ಬ್ಯಾಳೆ ನೆನೆ ಹಾಕ್ಕೊಂಡೀನಿ ರೀ, ಒಂದು ಅರ್ಧ ಬಟ್ಲಸು ತೊಳೆದು ಚೆಲ್ತೀನಿ ರೀ. ನೆನಕದಲ್ಲಿ ಬರೀ ತೊಳೆಕತ್ತೀನಿ ಈಗ. ನೀರು ಹಾಕಿ ಹೊಲಸಿರ್ತಾವಲ್ಲ ರೀ, ಎಲ್ಲ ದೂಸು ಹೋಗ್ಬಿಡ್ತದೆ. ಒಂದೆರಡು ಸಲ ಸ್ವಚ್ಛ ತೊಳ್ಕೊಬೇಕು. ಒಂದೆರಡು ಸಲ ಸ್ವಚ್ಛ ತೊಳ್ಕೊಂಡೀನಿ ರೀ. ನೀರು ಹಾಕಿಡ್ತೀನಿ ನೋಡಿರಿ. ಈಗ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ ಗ್ಯಾಸ್ ಮೇಲೆ. ಇದ್ರ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕ್ಕೋಬೋದು ರೀ. ಆದ್ರೆ ನಮಗೆ ಸೇರಂಗಿಲ್ಲ, ನಾವು ಹಾಕ್ಕೊಂಡಿಲ್ಲ. ಈಗ ನೋಡಿರಿ, ಒಂದು 4 ಚಪಾತಿ ಹಿಟ್ಟು ಗೋಧಿ ಹಿಟ್ಟು ಎಲ್ಲರಿಗೂ ಗೊತ್ತಿರ್ತದೆ, ಅವ್ನು ನಾದ್ಕೊಂಡು ಇಟ್ಟಿನ. ಹ್ಯಾಂಗೆ ಮಾಡೋದನ್ನ ತೋರಿಸ್ತೀನಿ ರೀ ವಿಧಾನ. ನೋಡಿರಿ, ಕುದಿಯಕ್ಕೆ ಇಟ್ಟೀನಿ ಬ್ಯಾಳೆಂದು. ಅಂದಾಜು ಹಾಕುದ್ರಿ, ನಾಲ್ಕು ನಾಲ್ಕು ಚಪಾತಿಗೆ ಹಿಟ್ಟು ನೀರು ಹಿಡಿತಾವೆ ಅಂದಾಜು. ದಿನ ಮಾಡೋದು ಗೊತ್ತಿರ್ತದೆ ನಿಮಗೆ. ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಮೇನ್ ಇದಕ್ಕೆ 2 ಗಡ್ಡೆ ಬೆಳ್ಳುಳ್ಳಿ ಸುಲ್ಕೋತೀನಿ ನೋಡಿರಿ. ಈಗ ಸುಲ್ಕೊಂಡು ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡಿನ. ಹಿಂಗೆ ಬ್ಯಾಳೆ ಕುದ್ತಿರ್ತಾವೆ ರೀ, ಸ್ವಲ್ಪ ಇದು ಮ್ಯಾಗಿನ ಬುರುಗ್ ಬುರುಗ್ ಬರ್ತದೆ, ಹೊಲಸ ತೆಗಿಬೇಕ್ರಿ ಇದು ಹಾಗೆ ಸ್ವಲ್ಪ ಸ್ವಲ್ಪ ಮ್ಯಾಗಿನ ಬುರುಗ್ ಬುರುಗ್ ತೆಗಿಬೇಕ್ರಿ. ತೆಗೆದು ಹೊಲಸು ಹೋಗ್ತದೆ ರೀ ಅದು. ಒಂದು ಚಮಚದ ತೆಗಿತೀನಿ ನೋಡಿರಿ. ಇವು ತೆಳ್ಳನ ಬ್ಯಾಳೆ ಸಿಗ್ತಾವಲ್ಲ ರೀ, ಭಾಳ ಜಲ್ದಿ ಕುದಿತಾವೆ. ತೊಗರಿ ಬ್ಯಾಳೆ ಅಲ್ರಿ, ತೆಳ್ಳನ ಬ್ಯಾಳೆ ಸಿಗ್ತಾವೆ ನೋಡಿರಿ ಮಾರ್ಕೆಟ್ ಒಳಗೆ, ತೊಗೊಂಬರ್ರಿ, ಭಾಳ ಜಲ್ದಿ ಕುದಿತಾವೆ ರೀ. ಮೆಂತಿ ಪಲ್ಯ, ಸಬ್ಸಿ ಪಲ್ಯ ಹಾಕಬೇಕಾದ್ರೆ ಭಾಳ ಈಜಿ ರೀ ಇದು. ಜಲ್ದಿ ಭಾಳ ಜಲ್ದಿ ಕುದಿತಾವೆ ರೀ. ಒಂದು 2 ಸೀಟಿ ಒಳಗೆ ಕುದ್ದು ಬಿಡ್ತಾವೆ ನೋಡಿರಿ. ಮತ್ತು ನಾನು ಬೋರ್ ನೀರು ಇಟ್ಟಿರ್ತೀನಿ ನಾ, ಆದರೂ ಕುದಿತಾವೆ ರೀ. ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡ್ರಿ. ಇವು ಚಪಾತಿ ಮಣಿಲೇನು ಮಾಡ್ಬೋದು ರೀ, ಹಿಟ್ಟು ಅಳಸಾಗೋದ್ರಿಂದ ಕೈಲೇನು ಮಾಡ್ಬೋದು ರೀ. ನಾ ಕೈಲೇ ಮಾಡಿ ತೋರಿಸ್ತೀನಿ ನೋಡಿರಿ ಹೆಂಗೆ ಅನ್ನೋದು. ನೋಡಿರಿ, ಕೈಲೇ ತೋರ್ಸೋದು ಹಿಟ್ಟು ಹೆಂಗಾಗ್ಯದ ನೋಡಿರಿ ಇದು. ಹಿಟ್ಟು ಹೆಂಗಾಗ್ಯದ ನೋಡಿರಿ ಇದು. ಅಳಸಾಗ್ಯದ ರೀ ಹಿಟ್ಟು, ಆದ್ರೆ ನಾ ಕೈಲೇನೆ ಮಾಡ್ತೀನಿ ರೀ. ಕೈಲಿ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ ನೋಡಿರಿ ನಿಮಗೆ.
ಹಿಂಗೆ ಎಣ್ಣೆ ಹಚ್ಕೊಳ್ಳೋದ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ಕೈ ತೊಗೊಂಡು ಹಿಂಗೆ ಒಂದು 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 ಕುದಿ ನೀರಾಗ ಬಿಟ್ಟು ಬಿಡೋದ್ರಿ. ಭಾಳ ಚಂದ ಆಗ್ತದೆ ರೀ ಕಡುಬು. ಬೇಳೆ ಮ್ಯಾಗಿನ ಕಡುಬು ಅಂತಾರೆ ನಮ್ಮ ಕಡೆ ಇವಕ್ಕೆ. ನೋಡಿರಿ ಹ್ಯಾಂಗೆ ಬಿಡಾಕತ್ತೀನಿ. ಹಿಂಗೆ ಹಿಂಗೆ ಗುಂಡು ಗುಂಡು ಮಾಡೋದು ತೆಳ್ಳಗೆ ತೊಳೆದ್ರಿ ಹಿಟ್ಟು. ತೆಳ್ಳಗೆ ಮಾಡ್ಕೋದು ಕೈಯಾಗೆ, ಲಟ್ಸೋದಿಲ್ಲ ರೀ. ಲಟ್ಟಿಸ್ನು ಮಾಡಿ ತೋರಿಸ್ತೀನಮ್ಮ. ಹಿಂಗೂ ಮಾಡ್ಬೋದು. ನಮ್ಮ ಅವ್ವಾರು ಹಿಂಗೆ ಮಾಡ್ತಿದ್ರು, ಜ್ವಾಳದ ಹಿಟ್ಟಿನ ಮಾಡ್ತಿದ್ರು. ಅದನ್ನ ಗೋಧಿ ಹಿಟ್ಟಿನ ಮಾಡಾಕತ್ತೀನಿ. ಜ್ವಾಳದ ಹಿಟ್ಟು ಗೋಧಿ ಹಿಟ್ಟು ಕಲಸಿ ಮಾಡ್ತಾರೆ, ಬರೀ ಜ್ವಾಳದ ಹಿಟ್ಟೇನು ಮಾಡ್ತಾರೆ. ಜ್ವಾಳದ ಹಿಟ್ಟಲ್ಲೇ ಮಾಡೋದು ಒಡಿತಾವ್ರಿ ಅವು ಭಾಳ ಒಡೆದು ಗಂಜಿ ಆದಂಗೆ ಆಗ್ತಾರೆ. ಅದೇನೋ ಕುಡಿತೀವಲ್ಲ ರೀ ನಾವು, ಅಂಬ್ಲಿ ಅಂಬ್ಲಿ ಟೈಪ್ ಆಗ್ತಾರೆ, ಭಾಳ ಟೇಸ್ಟ್ ಬರ್ತದೆ. ಬೆಳ್ಳುಳ್ಳಿ ಜೀರಿಗೆ ಹಾಕಿ ಮಾಡೋದು. ನಾ ಈಗ ಏನು ಮಾಡೀನಿ, ಗೋಧಿ ಹಿಟ್ಲೆ ಮಾಡಾಕತ್ತೀನಿ ರೀ. ಇವು ಲಟ್ಟಿಸಿ ಮಾಡ್ಬೋದು ರೀ. ಆದ್ರೆ ಏನು ಆಗ್ತದೆ ರೀ, ನಂಗೆ ಲಟ್ಟಿಸ್ಕೊಂಡು ಸಿಟ್ಟು ಸ್ವಲ್ಪ ಇದು ಆಗ್ಯದ ರೀ, ಅಳಸಾಗ್ಯದ, ಇದು ಆಗಿಲ್ಲ, ಗಟ್ಟಿ ಆಗಿಲ್ಲ ಹಿಟ್ಟು. ಅಳಕಾಗೋದ್ರಿಂದ ನಾ ಏನು ಮಾಡ್ತೇವೆ ರೀ, ಹಿಂಗೆ ಮಾಡಿ ಕೈಲಿ ಬಿಡಾಕತ್ತೀನಿ ನೋಡಿರಿ. ಹಿಂಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ರೀ, ಕೈ ಹತ್ತದ ನೋಡಿರಿ. ಹಿಂಗೆ ಬಿಡಾಕತ್ತೀನಿ ರೀ. ಹಾಗೆ ಚಪ್ಚಿ ಆಡಿಸ್ಬೇಕು ರೀ. ಬೆಳ್ಳುಳ್ಳಿ ಜೀರಿಗೆ ಹಾಕ್ರಿ ಮ್ಯಾಲೆ, ಜೀರಿಗೆ ಹಾಕಿ ಎಣ್ಣೆ ಬಿಟ್ಟು ಬಿಡೋದ್ರಿ. ಪಾಣೆ ಕೊಡೋದಿಲ್ಲ ಏನಿಲ್ಲ, ಭಾಳ ಮಸ್ತ್ ಆಗ್ತವೆ ರೀ. ನೋಡಿರಿ ಹ್ಯಾಂಗೆ ಕಾಣ ತೋರಿಸ್ತೀನಿ ನಾನು ನಿಮಗಿನ್ನ. ಮಾಡಿ ಮಾಡಿ ಎಣ್ಣೆ ಹಚ್ಕೊಂಡು ನೋಡಿರಿ ಕೈಗೆ ಒಂದು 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 ಗುಂಡು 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 ಬಿಡೋದ್ರೆ ಏನಾಗಲ್ಲ ಅವಕ್ಕೆ. ಭಾಳ ಚಂದ ಬರ್ತಾವೆ ರೀ, ಬಾಯಾಗ ಟೇಸ್ಟ್ ಬರ್ತಾವೆ ನೋಡಿರಿ. ಬಿಟ್ಟೀನಿ ನೋಡಿರಿ, ಹಿಂಗೆ ಬಿಟ್ಟು ಬಿಡೋದು ಚಕ್ಕೋಲಿ ಟೈಪ್. ಹಿಂಗೆ ಅಡ್ಡನೂ ಬಿಡ್ಬೋದು ರೀ. ಹ್ಯಾಂಗೆ ಆಗ್ಬೇಕು ಶೇಪ್ ಅನಿಸ್ತಾ ಒಟ್ಟು ತೆಳ್ಳಗೆ ಬಿಡೋದ್ರಿ ಕುದಿಯಂಗೆ ನೋಡಿರಿ. ಸ್ವಲ್ಪ ನೀರು ಕಮ್ಮಿ ಬೀಳಂಗೆ ಅನಿಸ್ತು ಅಂದ್ರೆ ಈ ಕಡೆ ಸೈಡಿಗೆ ಸ್ವಲ್ಪ ನೀರು ಹೆಸ್ರು ಇಟ್ಕೋದ್ರಿ, ಸ್ವಲ್ಪ ಹಾಕೋದು. ಇದು ಗೋಧಿ ಹಿಟ್ಟು ಭಾಳ ನೀರು ಹಿಡಿಯಲ್ಲ ರೀ. ಗೋಧಿ ಹಿಟ್ಟಿನ ಮಾಡಾಕತ್ತೀನಿ ರೀ, ಭಾಳ ನೀರು ಹಿಡಿಯಲ್ಲ. ಇದೇ ರೀತಿ ನಾವು ಬೆಲ್ಲ ಹಾಕಿನೂ ಮಾಡ್ಕೋಬೋದು ರೀ. ಬೆಲ್ಲ ಚಕ್ಕೋಲಿ ಒಳಗೆ ಕಸ್ಕಸಿ ಕೊಬ್ಬರಿ ಅಲ್ಲಿಂದ ಬೆಲ್ಲ ಹಾಕಿ ಬೆಲ್ಲದ ಕಡುಬತ್ತು ಮಾಡ್ಬೋದು ರೀ ನಾವು. ಇದರಿಂದ ನಮ್ಮ ಅವ್ವಾರು ಮಾಡ್ತಿದ್ರು ಎಲ್ಲ ಹಾಕಿ. ಶುಂಠಿ ಹಾಕೋರು ಒಣ ಶುಂಠಿ ಹಾಕ್ತಾರೆ, ಹಾಕಿ ಅದನ್ನೂ ಮಾಡ್ತಾರೆ. ನೋಡಿರಿ ಎಷ್ಟು ಚಂದ ಕಾಣಕತ್ತ. ಗುಣ ಹಿಂಗೆ ಕೈಲೇ ಮಾಡಿನೂ ಹಾಕ್ಬೋದು ರೀ ನಾವು. ಹಿಂಗೆ ಎರಡು ಕೈಲೇ ಹಿಡಿದು ಹಿಂಗೆ ಅಡ್ಡಾಲ್ ಮಾಡಿ ಹಿಂಗೆ ಚೌಕ್ ಚೌಕ್ ಮಾಡಿ ಬಿಡ್ಬೋದು ರೀ. ನೀರು ಸ್ವಲ್ಪ ಕಮ್ಮಿ ಅನ್ಸಕತ್ತಾಗ ಸೈಡಿಗೆ ಇಟ್ಕೊಂಡು ನೀರು ಹಾಕ್ತೀನಿ ನೋಡಿರಿ. ನಂಗೆ ಅಂದಾಜು ಕಮ್ಮಿ ಆಗ್ಲಕತ್ತದ, ನೀರು ಸೈಡಿಗೆ ಕಾಸಕ್ಕೆ ಇಡ್ತೀನಿ ನೋಡಿರಿ ಒಂದಿಟ್ಟು. ಭಾಳ ದಿವಸ ಆಯ್ತು ವಿಡಿಯೋ ಮಾಡಿಲ್ಲ ರೀ ನಾ. ಇದಕ್ಕೆ ಹೆಸರು ಬೇಳೆ ಮ್ಯಾಗಿನ ಕಡುಬು ಅಂತಾರೆ ನಮ್ಮ ಕಡೆ.
ಇದ್ರ ಗಂಜಿ ಒಳಗೆ ಮೊಸರು ಹಾಕೊಂಡು ಕುಡಿಬೇಕು ರೀ, ಭಾರಿ ಟೇಸ್ಟ್ ಹತ್ತದ ರೀ. ಈ ನನ್ನ ಮಗಳು ಬರೋ ಟೈಮ್ ಆಗ್ಯದ ರೀ ಸ್ಕೂಲಿಂದ, ಹಸ್ತು ಬರ್ತಾಳೆ. ನಾಷ್ಟ ಅಲ್ಲಿ ಊಟ ಚಂದ ಮಾಡಲ್ಲ ಪಾರ್ಗಳು. S7 exam ಬೇರೆ ಸಮೀಪ ಬಂದವು, ಅಭ್ಯಾಸ ಟೆನ್ಷನ್ನಾಗ ಚಂದ ಬುತ್ತಿನೂ ತಿನ್ನಲ್ಲ ಕಟ್ಟಿದ್ದು. ಹಸು ಹಸುಲಗತ್ತಾರೆ, ಸ್ವಲ್ಪ ಕೆಮ್ಮ ನೆಗಡಿನೂ ಬಂದದ. ಇದು ಬೆಳ್ಳುಳ್ಳಿ ಹಾಗೆ ತಿನ್ನಲ್ಲಲ್ರಿ, ಇದ್ರೊಳಗೆ ಹಾಕ್ರಿ ತಿಂತಾರೆ ಅವ್ರು. ಒಣ ಬಾಯಿಲೆ ಬೆಳ್ಳುಳ್ಳಿ ತಿನ್ನವ, ಕಾವ ಕಫ ಗಟ್ಟಿ ಆಗ್ತದೆ, ಕರಗ್ತದಂತ ತಿನ್ನಲ್ಲ ರೀ. ಇದ್ರೊಳಗೆ ನಾವು ಬಕ್ಕಳು ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ತಾವೇ ತಿಂತಾರೆ. ಇದು ಒಂದು ರೀತಿ ಉಪಯೋಗ ಆಗ್ತಾರೆ ಮಕ್ಕಳಿಗೆ. ನಾವು ಬಕ್ಕಳು ಬೆಳ್ಳುಳ್ಳಿ ಹಾಕೋದ್ರಿಂದ ಸಣ್ಣ ಜಜ್ಜಿಗೆ ಗೊತ್ತಾಗಲ್ಲ, ತಿಂತಾವ್ರಿ. ಅದೆಲ್ಲ ಹೀರ್ಕೊಂಡಿರ್ತದೆ ರಸ ಬೆಳ್ಳುಳ್ಳಿದು. ಹುಡುಗರು ತಿನ್ಲಿಕ್ಕೂ ಭಾಳ ಚಲೋ ರೀ ಇದು. ನಾ ಸ್ವಲ್ಪ ನೀರು ಹಾಕ್ಕೋತೀನಿ ರೀ, ಮತ್ತು ಇದು ಇನ್ನೊಂದು ಸ್ವಲ್ಪ ಹಿಟ್ಟದ ಮಾಡ್ತೀನಿ ರೀ. ನೋಡಿ, ಸ್ವಲ್ಪ ನೀರು ನನಗೆ ಕಮ್ಮಿ ಅನ್ಸಕತ್ತವ, ಇಲ್ಲಿ ಇಟ್ಕೊಂಡು ನೋಡಿರಿ ಹೆಸರು. ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡೀನಿ ರೀ, ನೀರು ಹಾಕೀನಿ ನೋಡಿರಿ. ನಾ ಸ್ವಲ್ಪ ಜೀರಿಗೆ ಹಾಕ್ತೀನಿ ನೋಡಿರಿ, ಕುಟ್ಕೋತೀನಿ ಈಗ. ಜೀರಿಗೆ ಹಾಕ್ಕೊಂಡೀನಿ ರೀ, ಉಪ್ಪು ಹಾಕಿಲ್ಲ ರೀ ನಾ. ಹಿಟ್ನಾಗ ಉಪ್ಪು ಇರ್ತದಲ್ಲ ರೀ, ಮ್ಯಾಲೆ ಕುದ್ಸಕತ್ತೀವಲ್ಲ ಉಪ್ಪು ಹಾಕ್ಬೇಕು. ನಾ ಹಿಟ್ನಾಗ ಆಲ್ರೆಡಿ ಉಪ್ಪು ಹಾಕಿಲ್ಲ, ಇದ್ರಾಗೆ ಬೆಳ್ಳುಳ್ಳಿಗೆ ಉಪ್ಪು ಜೀರಿಗೆ ಹಾಕಿ ಕೊಡ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ರೀ, ಯಾಕಂದ್ರೆ ಹಿಟ್ನಾಗ ಬೇರೆ ಉಪ್ಪು ಇರ್ತದೆ. ಕುದ್ಸೋದ್ರ ಕುದ್ಸಕಟ್ಟೆ ಉಪ್ಪು ಬೇಕಲ್ಲ ನಮ್ಗೆ, ಉಪ್ಪು ಹಾಕಿಲ್ಲ ನಾ ಆಲ್ರೆಡಿ. ಬೆಳ್ಳುಳ್ಳಿ ಹಾಕ್ಬೇಕಂತ ಬಿಟ್ಟೀನಿ. ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಕುಟ್ಟಕತ್ತೀನಿ ನೋಡಿರಿ. ಸಣ್ಣ ಕುಟ್ಬೇಕ್ರಿ ನೋಡಿ, ಎಷ್ಟು ಚಂದ ಕುದಿಯಾಕತ್ತದ. ಹಾಗೆ ಕೆಳಗೆ ಮ್ಯಾಲ ಮಾಡ್ಬೇಕ್ರಿ ಇದು ಕಡುಬ. ನೋಡಿ, ಚಂದ ಕಾಣಕತ್ತಲ್ಲ ನೋಡಿರಿ, ರಸ ರಸ ಆಗ್ಯದಿಲ್ಲ ರೀ. ನಾವು ಬೆಲ್ಲುಣಿಗೆಲೇನು ಮಾಡ್ಬೋದು ರೀ ಮರ್ಚಿ ಅನ್ನ ಹಿಟ್ಟು ಅಳಕಾಗಿದ್ದ ಸಲ ಕೈಲೇನು ಮಾಡ್ಬೋದು ರೀ. ನಮ್ಮ ಅವ್ವಾರು ಹಿಂಗೆ ಮಾಡ್ತಾರೆ, ಬ್ಯಾಳೆ ಕೈಲಿ ಕಟ್ ಕಟ್ ಮಾಡಿ ಒಗಿತಿದ್ರು. ಕೈಗೆ ಎಣ್ಣೆ ಹಚ್ಕೋಬೇಕು ರೀ, ಹತ್ತಲ್ಲ ಹಿಟ್ಟು. ನೋಡಿ, ಬೆಳ್ಳುಳ್ಳಿ ಕುಟ್ಟಕತ್ತೀನಿ ಹಾಕಿ ಚಂದ ಕುಟ್ಬೇಕ್ರಿ ಅದು. ಜೀರಿಗೆ ಬೆಳ್ಳುಳ್ಳಿ ಒಣ ತಿನ್ನೋದು ತಿನ್ನೋದು ಎಲ್ಲ ಪಾರುಗಳು ಅದ್ರೊಳಗೆ ಹಾಕ್ಬೇಕು. ಸಣ್ಣ ಕುಟ್ಬೇಕ್ರಿ ಇದು ಒಂಜರ. ಬೆಳ್ಳುಳ್ಳಿ ಬಕ್ಕ ಹಾಕಿ ಚಂದ ಆಗ್ತದೆ, ಭಾಳ ಚಂದ ರೀ ಬೆಳ್ಳುಳ್ಳಿ ಟೇಸ್ಟ್ ಇದಕ್ಕೆ. ಏನಾರೇ ಮಳೆಗಾಲ ದಿನ ತಣ್ಣ ತಣ್ಣ ಉಣಕ್ಕಿಂತ ಬಿಸಿ ಬಿಸಿದು ಉಣ್ಬೇಕು ಅನಿಸ್ತದೆ ರೀ. ಚಪಾತಿ ಗಿಪಾತಿ ತಿಂದು ಬ್ಯಾಸ್ರ ಇರ್ತದೆ, ಇದು ಪಲ್ಯನೂ ಹತ್ತಲ್ಲ ರೀ. ಸ್ವಲ್ಪ ಎಣ್ಣೆ ರೀ, ಬಿಸಿ ಬಿಸಿ ಎಣ್ಣೆ, ಮಸಾಲೆ ಖಾರ ಬೇಕಾದ್ರೆ ಬೇಕಾದ್ರೆ ನೀವು ಅಂದ್ರೆ ಹಸಿ ಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೋಬೋದು, ನಮಗೆ ಸೇರಲ್ಲ. ಇದ್ರಾಗ ಖಾರ ಕೂಡ್ಸೈತು ಹಸಿ ಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೋಬೋದು ನೀವು ಬೆಳ್ಳುಳ್ಳಿ ಜೋಡಿನೇ. ನೋಡಿರಿ ಹೆಂಗೆ ಹಾಕಕತ್ತೀನಿ. ಇದೆಲ್ಲ ಹಾಕ್ತೀನಿ ರೀ.
ಓಕೆ, ತಿರುಗಿಸ್ಬೇಕು. ಇದ್ರ ಮ್ಯಾಲೆ ಏನು ರೀ, ಹಸಿ ಎಣ್ಣೆ ಇರ್ತಲ್ಲ ರೀ, ಅದು ಎಣ್ಣೆ ಬಿಡ್ಬೇಕು ರೀ. ನೋಡಿರಿ, ಒಂದು ಚಮಚದಟ್ಟದ ಎಣ್ಣೆ ಬಿಡ್ತೀನಿ ನಾ. ಕ್ವಾಂಟಿಟಿ ಇದ್ದಂಗೆ ಬಿಡೋದು ರೀ. ಕ್ವಾಂಟಿಟಿ ಬಕ್ಕಳ ಇತ್ತಂದ್ರೆ ಬಕ್ಕಳ ಬಿಡೋದು. ಅಟ್ಟೆ ನಾಲ್ಕು ಚಪಾತಿ ಹಿಟ್ಟು ತೊಗೊಂಡಿನಲ್ಲ, ಎಷ್ಟು ಸಾಕು. ಇದ್ರ ಮ್ಯಾಲೆ ಒಂದು 10 ನಿಮಿಷ ಮುಚ್ಬೇಕು ರೀ. ಮುಚ್ಚಿ ಬೇಯಿಸ್ಬೇಕಿದು ಸಣ್ಣ ಇಟ್ಟು. ಭಾಳ ಜೋರು ಇಡಕ್ಕೆ ಹೋಗ್ಬೇಡ್ರಿ, ಹತ್ತದ. ಇದ್ರ ಮ್ಯಾಲೆ ಒಂದು ತಾಟು ಮುಚ್ಚಿಡ್ತೀನಿ ನೋಡಿರಿ ನಾ. ಒಂದು 10 ನಿಮಿಷ ಸಣ್ಣಗೆ ಚಂದ ಉಮ್ಗೈತದ ರೀ. ನೋಡಿ, ಎಷ್ಟು ಗಮ್ಮತ್ತು ವಾಸ ಬರ್ಲಕತ್ತದ, ಬೆಳ್ಳುಳ್ಳಿ ಸ್ಮೆಲ್ಲ. ಚಂದ ಕಾಣಕತ್ತದಲ್ಲ ರೀ. ಇನ್ನೊಂದು ಸ್ವಲ್ಪ ಒಂದು 5 ನಿಮಿಷ ಆಗ್ಬೇಕು ರೀ ಇದು. ತಿರುವ್ಯಾಡೋದ್ರಿ ನಾವು ಒಂದು ಜರ 5 ನಿಮಿಷ ಇಟ್ಟು ಹತ್ತಬಾರ್ದಲ್ಲ, ಕೆಳಗೆ ಅಂಟಿಸ್ಕೊಂಡ್ಬಿಡ್ತದೆ ಇದು. ಸ್ವಲ್ಪ ಸಣ್ಣ ಇಟ್ಟು ಚಮಚ ಆಡಿಸ್ತಿರ್ಬೇಕು. ಮತ್ತೊಂದು 5 ನಿಮಿಷ ಹೆಸ್ರು ನೋಡ್ಕೊಂಡು ಒಂದು 5 ನಿಮಿಷ ಇಟ್ಟು ಉಮ್ಗೈಯಕ್ಕೆ ಇಟ್ಟಂದ್ರೆ ರೆಡಿ ಆಯ್ತು ರೀ. ಇದ್ರ ಜೋಡಿ ಏನು ಪಲ್ಯನೂ ಬೇಕಾಗಲ್ಲ. ಭಾಳ ಆದ್ರೆ ಶೇಂಗಾ ಚಟ್ನಿ ಹಚ್ಕೊಂಡು ತಿನ್ನಿರಿ. ನಾವು ಅರೇ ಒಣದೇ ತಿಂತೇವೆ ರೀ. ಯಾಕಂದ್ರೆ ಹಸಿ ಎಣ್ಣೆ ಉಣೋದು ಭಾಳ ನಾವು ಈ ಕಡೆ ಬಿಜಾಪುರ ಕಡೆ. ಎಲ್ಲದ್ರಾಗ ಮಸಾಲೆ ಖಾರ ಎಣ್ಣೆ, ಶೇಂಗಾ ಚಟ್ನಿ ಎಣ್ಣೆ ಹೀಗೆಲ್ಲ ಊಟ ಮಾಡ್ತಿರ್ತೇವೆ ರೀ ನಾವು. ನೀವು ಬೇಕಾದ್ರೆ ಸೈಡಿಗೆ ಶೇಂಗಾ ಚಟ್ನಿ ಹಾಕ್ಕೊಂಡು ಹೋಗ್ಬೋದು ರೀ. ನಾವಂತೂ ಬಿಸಿ ಬಿಸಿದೇ ತಿನ್ಬೇಕು ರೀ ಇದು, ಬಿಸಿ ಬಿಸಿದೇ ಟೇಸ್ಟ್ ರೀ. ಅವಾಗಿಂದ ನಾವು ರಾತ್ರಿ ಊಟಕ್ಕೆ ಇದೇ ಮಾಡಿಬಿಡ್ತೀನಿ ರೀ. ಏನು ಪಲ್ಯನೂ ಹತ್ತಲ್ಲ, ಏನೂ ಹತ್ತಲ್ಲ. ಊಟ ಮಾಡಿ ಮಕ್ಕೊಂಡ್ರೆ ಮುಗಿದು ಹೋಯ್ತು. ಏನು ಗೋಜೆ ಇಲ್ಲ ರೀ. ನೀವು ಮಾಡಿ ನೋಡಿರಿ. ನೋಡಿರಿ, ತಾಟ್ನ ಹಾಕೇನಿ, ಹ್ಯಾಂಗೆ ಕಾಣ್ಸಕತ್ತದ ರೀ. ಚೆನ್ನಾಗಿ ಬಂದದಲ್ಲ ರೀ. ಇದ್ರ ಜೊತೆ ನೀವು ಸ್ವಲ್ಪ ಶೇಂಗಾ ಚಟ್ನಿ ಹಾಕ್ಕೊಂಡು ಮುಗೀತು ರೀ. ತುಂಬ ಟೇಸ್ಟಾಗಿರ್ತದೆ ಇದು. ಈಗಾಗಲೇ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರಾದರೂ ಹಾಗೆ ನೋಡುತ್ತಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳುತ್ತಾ ಈ ವಿಡಿಯೋನು ಮುಗಿಸುತ್ತೇನೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.